ಮಾಸ್ತಿಯವರನ್ನು ಏನೆಂದು ಕರೆಯುತ್ತಿದ್ದರು? Option A Masti, option B ಕವಿ, ಆಪ್ಷನ್ ಸಿ ಸಣ್ಣ ಕಥೆಗಳ ಜನಕ, ಆಪ್ಷನ್ ಡಿ ಕಾದಂಬರಿಕಾರ. ಇದಕ್ಕೆ ಸರಿಯಾದ ಉತ್ತರ ಸಿ ಸಣ್ಣ ಕಥೆಗಳ ಜನಕ. ಮಾಸ್ತಿಯವರ ಕಾವ್ಯನಾಮ ಏನು? Option A Ambikatanaya Datta, option B Purandara Vithala, option C Masti, option D Srinivasa. ಇದಕ್ಕೆ ಸರಿಯಾದ ಉತ್ತರ ಶ್ರೀನಿವಾಸ. ಮಾಸ್ತಿಯವರು ಬೆಳಗಾವಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ವರ್ಷ ಯಾವುದು? ಎ 1929, ಬಿ 1983, ಸಿ 1977, ಡಿ 1956. ಸರಿಯಾದ ಉತ್ತರ ಎ 1929. ಮಾಸ್ತಿಯವರು ಜನಿಸಿದ ಊರು ಯಾವುದು? A Malur, B Kolar, C Vangenahalli, D Mysuru. ಇದಕ್ಕೆ ಸರಿಯಾದ ಉತ್ತರ ಸಿ ವಂಗೇನಹಳ್ಳಿ. ಮಾಸ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು? A Channabasava Nayaka, B Chikkaveerarajendra, C Kakanakote, D Yashodhara. ಇದಕ್ಕೆ ಸರಿಯಾದ ಉತ್ತರ ಬಿ ಚಿಕ್ಕ ವೀರರಾಜೇಂದ್ರ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ.